ಐತಿಹಾಸಿಕ ಹಿನ್ನೆಲೆ ಹೊಂದಿದ ರಾಷ್ಟ್ರಪತಿ ಭವನದ ಅಮೃತ ಉದ್ಯಾನ ಭೇಟಿಗೆ ಅವಕಾಶ ನೀಡಲಾಗಿದೆ. ವೀಕ್ಷಣೆಗೆ ಬಂದಂತಹ ಪ್ರವಾಸಿಗರಿಗೆ ವಿಶೇಷ ಉಡುಗೊರೆ ಕೂಡ ಸಿಗಲಿದೆ. ಹಾಗಾದ್ರೆ ಅಮೃತ ಉದ್ಯಾನ ಎಂದಿನಿಂದ ವೀಕ್ಷಿಸಬಹುದು, ನಿಮಗೆ ಸಿಗಲಿರೋ ಗಿಫ್ಟ್ ಏನು ಅಂತ ತಿಳಿಯೋಣ ಬನ್ನಿ.
ರಾಷ್ಟ್ರಪತಿ ಭವನದಲ್ಲಿರುವ ಐತಿಹಾಸಿಕ ಅಮೃತ ಉದ್ಯಾನ ಸಾರ್ವಜನಿಕರ ಭೇಟಿಗೆ ಅವಕಾಶ ನೀಡಲಾಗಿದೆ. ಆಗಸ್ಟ್ 16ರಿಂದ ಸೆಪ್ಟೆಂಬರ್ 15ರವರೆಗೆ ಈ ಉದ್ಯಾನಕ್ಕೆ ಬೆಳಗ್ಗೆ 10ರಿಂದ ಸಂಜೆ 6 ಗಂಟೆವರೆಗೆ ವೀಕ್ಷಣೆಗೆ ಅವಕಾಶವಿರಲಿದೆ. ಜೊತೆಗೆ ಅಮೃತ ಉದ್ಯಾನಕ್ಕೆ ಭೇಟಿ ನೀಡುವವರಿಗೆ ತುಳಸಿ ಬೀಜವಿರುವ ಪೇಪರ್ ಅನ್ನ ಉಡುಗೊರೆಯಾಗಿ ನೀಡಲಾಗುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಹೊಸ ಜೀವನ ಮತ್ತು ಬೆಳವಣಿಗೆಯ ಸಂಕೇತವಾಗಿ ಉದ್ಯಾನಕ್ಕೆ ಭೇಟಿ ನೀಡಿದವರಿಗೆ ತುಳಸಿ ಬೀಜಗಳಿರುವ ಪೇಪರ್ ಅನ್ನ ನೀಡಲಾಗುವುದು. ಈ ಪೇಪರ್ ಅನ್ನ ಮಣ್ಣಿನಲ್ಲಿ ಎಸೆದರೆ ಅದರಲ್ಲಿರುವ ಬೀಜಗಳು ಗಿಡವಾಗಿ ಹುಟ್ಟುತ್ತವೆ. ಈ ಮೂಲಕ ವೈಯಕ್ತಿಕವಾಗಿ ಪ್ರತಿಯೊಬ್ಬರೂ ಪರಿಸರಕ್ಕೆ ಕೊಡುಗೆ ನೀಡಬಹುದು ಎಂದು ರಾಷ್ಟ್ರಪತಿಗಳ ಉಪ ಪತ್ರಿಕಾ ಕಾರ್ಯದರ್ಶಿ ನಾವಿಕಾ ಗುಪ್ತಾ ತಿಳಿಸಿದ್ದಾರೆ. ಇನ್ನು ಉದ್ಯಾನದಲ್ಲಿ ಕಲ್ಲುಗಳಿಂದ ನಿರ್ಮಿಸಲಾದ ಅಬಾಕಸ್, ಬಗೆ ಬಗೆಯ ಧ್ವನಿ ಹೊರಹೊಮ್ಮಿಸುವ ಕೊಳವೆಗಳು, ಸ್ವರ ಮೂಡಿಸುವ ಗೋಡೆಗಳು ಈ ಬಾರಿಯ ವಿಶೇಷತೆಯಾಗಿದೆ. ಇವು ಮಕ್ಕಳನ್ನ ಆಕರ್ಷಿಸಲಿದೆ ಎಂದು ನಾವಿಕಾ ಮಾಹಿತಿ ನೀಡಿದ್ದಾರೆ. ಸೋಮವಾರ ಉದ್ಯಾನ ವೀಕ್ಷಣೆಗೆ ನೋ ಎಂಟ್ರಿ. ರಾಷ್ಟ್ರಪತಿ ಭವನದ ಸುತ್ತಲೂ 15 ಎಕರೆಯಲ್ಲಿ ಈ ಉದ್ಯಾನವನ್ನ ನಿರ್ಮಿಸಲಾಗಿದ್ದು, 120ಕ್ಕೂ ಹೆಚ್ಚು ವಿವಿಧ ರೀತಿಯ ಗುಲಾಬಿ ಮತ್ತು 70ಕ್ಕೂ ಹೆಚ್ಚು ವಿವಿಧ ಋತುಮಾನದ ಹೂವುಗಳನ್ನು ಕಾಣಬಹುದಾಗಿದೆ. ಇನ್ನು ಉದ್ಯಾನಕ್ಕೆ ಉಚಿತವಾಗಿ ಭೇಟಿ ನೀಡಬಹುದು. ಭೇಟಿಯ ಸಮಯವನ್ನ ಆನ್ಲೈನ್ ಮೂಲಕ ಕೂಡ ಕಾಯ್ದಿರಿಸಬಹುದು. ಪ್ರತಿ ಸೋಮವಾರ ಉದ್ಯಾನಕ್ಕೆ ಪ್ರವೇಶವಿರುವುದಿಲ್ಲ ಎಂದು ರಾಷ್ಟ್ರಪತಿ ಭವನ ತಿಳಿಸಿದೆ. 2023-24ರಲ್ಲಿ ಆಯೋಜಿಸಿದ್ದ ಉದ್ಯಾನ ಉತ್ಸವದಲ್ಲಿ 23 ಲಕ್ಷ ಜನ ಈ ಅಮೃತ ಉದ್ಯಾನಕ್ಕೆ ಭೇಟಿ ನೀಡಿದ್ದರು ಎಂದು ಭವನ ಮಾಹಿತಿ ನೀಡಿದೆ. ಮೊಘಲ್ ಗಾರ್ಡನ್ಸ್ ಎಂಬ ಹೆಸರು ಹೇಗೆ ಬಂತು? ಅಮೃತ ಉದ್ಯಾನದ ಹಿನ್ನೆಲೆ ಏನು ಗೊತ್ತಾ? ರಾಷ್ಟ್ರಪತಿ ಭವನದಲ್ಲಿರುವ ಐತಿಹಾಸಿಕ ಮೊಘಲ್ ಉದ್ಯಾನವನ ಈಗ ಅಮೃತ ಉದ್ಯಾನ. ವಸಾಹತುಶಾಹಿ ಆಡಳಿತದ ಅವಶೇಷವನ್ನ ಭಗ್ನಾವಶೇಷಗೊಳಿಸಿರುವುದು ಜೊತೆಗೆ ಅಮೃತಕಾಲ ಭಾರತದ ಆಕಾಂಕ್ಷೆಗಳನ್ನ ಪ್ರತಿಬಿಂಬಿಸುವ ಸಲುವಾಗಿ ಮೊಘಲ್ ಉದ್ಯಾನವನದ ಹೆಸರನ್ನ ಅಮೃತ್ ಉದ್ಯಾನ ಎಂಬುದಾಗಿ ಬದಲಾಯಿಸಲಾಯಿತು. ಚಹರ್ಬಾಗ್ ಮಾದರಿಯ ಉದ್ಯಾನಗಳನ್ನ ಇರಾನ್ನಿಂದ ಭಾರತಕ್ಕೆ ತಂದವರು ಮೊಘಲರು. ಹಾಗಾಗಿಯೇ ಉದ್ಯಾನಗಳಿಗೆ ಅವರ ಹೆಸರನ್ನೇ ಇಡಲಾಗಿದೆ. ಮೊಘಲರ ಅವಧಿಯಲ್ಲಿಯೇ ಉದ್ಯಾನದ ಈ ಶೈಲಿ ಜನಪ್ರಿಯತೆಯನ್ನ ಪಡೆದುಕೊಂಡಿತ್ತು. ಇನ್ನು ಮೊಘಲ್ ಚಕ್ರವರ್ತಿ ಜಹಾಂಗೀರ್ ಅವರ ಮಾವ ಸಾಮ್ರಾಜ್ಞಿ ನೂರ್ ಜಹಾನ್ ಅವರ ತಂದೆಯಾದ ಇತಿಮದ್ ಉದ್ ದೌಲಾ ವಾಸ್ತುಶಿಲ್ಪಿಯಾಗಿದ್ದರು ಹಾಗೂ ಭಾರತದ ನೆಲದಲ್ಲಿ ಈ ಮಾದರಿಯ ಉದ್ಯಾನಗಳನ್ನ ಜನಪ್ರಿಯಗೊಳಿಸಿದ್ರು. ಬಾಬರ್ ಆಗ್ರಾದಲ್ಲಿ ಅರಾಂಬಾಗ್ ಎಂಬ ಉದ್ಯಾನವನ್ನ ನಿರ್ಮಿಸಿದನು ಎಂಬುದಾಗಿ ತಿಳಿಸಿದ್ದಾರೆ. ಇನ್ನು ಬಾಬರ್ ಮರಣದ ನಂತರ ಆ ಉದ್ಯಾನದಲ್ಲಿಯೇ ಆತನ ಸಮಾಧಿ ಮಾಡಲಾಯಿತು. ನಂತರ ಆತನ ದೇಹವನ್ನ ಕಾಬೂಲ್ಗೆ ಸ್ಥಳಾಂತರಿಸಲಾಯಿತು.
ಮತ್ತು ಬಾಗ್ ಎ ಬಾಬರ್ನಲ್ಲಿ ಸಮಾಧಿ ಮಾಡಲಾಯಿತು ಎಂದು ಖ್ವಾಜಾ ತಿಳಿಸಿದ್ದಾರೆ. ಹಾಗಾಗಿ ಮೊಘಲ್ ಅವಧಿಯ ಉದ್ಯಾನದ ಪರಿಕಲ್ಪನೆಯು ಬಾಬರ್ನ ಅವಧಿಯಿಂದಲೇ ಆರಂಭವಾಯಿತು ಎಂಬ ಮಾಹಿತಿಯನ್ನ ಖ್ವಾಜಾ ನೀಡಿದ್ದಾರೆ. ಬಾಬರ್ ಉಜ್ಬೇಕಿಸ್ತಾನ್ನ ಫರ್ಗಾನಾ ಕಣಿವೆಯ ಮೂಲದವನಾಗಿದ್ದು, ಆ ಮಾದರಿಯ ಉದ್ಯಾನಗಳ ರಚನೆಯನ್ನ ಭಾರತದಲ್ಲಿ ಕಂಡಿರಲಿಲ್ಲ. ಆ ಕಾರಣದಿಂದ ಇಂತಹ ಉದ್ಯಾನಗಳನ್ನ ಭಾರತದಲ್ಲಿ ಆರಂಭಿಸಿದ್ನು. ಇನ್ನು ಉಜ್ಬೇಕಿಸ್ತಾನ್ನಿಂದ ಪಡೆದ ವಿವಿಧ ಹಣ್ಣು ಹಾಗೂ ಹೂವುಗಳನ್ನ ಈ ಉದ್ಯಾನದಲ್ಲಿ ಬೆಳೆಸಿದ್ರು. ಇನ್ನು ಬಾಬರ್ ತನ್ನ ಆತ್ಮಚರಿತ್ರೆ ತುಜ್ಕ್ ಎ ಬಾಬ್ರಿ ತನ್ನ ಬಾಬರ್ ನಾಮದಲ್ಲಿ ಉದ್ಯಾನವನ್ನ ಹೇಗೆ ನಿರ್ಮಿಸಬೇಕು ಮತ್ತು ನಗರವನ್ನ ಹೇಗೆ ನಿರ್ಮಿಸಬೇಕು ಎಂಬುದನ್ನ ಅವರು ಸ್ಪಷ್ಟವಾಗಿ ಬರೆದಿದ್ದಾರೆ. ಇನ್ನು ಮೊಘಲರ ಮೊದಲು ಭಾರತದಲ್ಲಿ ವಾಟಿಕಾ, ಆಲದ ಮರ, ಅಶೋಕ ವೃಕ್ಷ ಮೊದಲಾದ ಸಸ್ಯ ಸಂಪತ್ತುಗಳಿದ್ದವು ಎನ್ನಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.